ನನ್ನ ಹತ್ರ ದುಡ್ಡೇನಾದ್ರೂ ಇದ್ದಿದ್ದಿದ್ರೆ ಅಪ್ಪ ಮತ್ತೆ ನೀಟಾಗಿ ಚೆನ್ನಾಗೆ ಮಾತಾಡ್ಬೋದಿತ್ತೇನೋ.
ಬಿಗ್ ಬಾಸ್ ಫಿನಾಲೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಒಂದು ವಾರದಲ್ಲಿ ಬಿಗ್ ಬಾಸ್ ಫಿನಾಲೆ ಮುಗಿಯುತ್ತೆ. ಇದರ ನಡುವೆ ಯಾರ ಕೈ ಸೇರುತ್ತೆ Bigg boss trophy ಎಂಬ ಎಕ್ಸೈಟ್ನಲ್ಲಿ ವೀಕ್ಷಕರಿದ್ದಾರೆ. ಇತ್ತ ಟ್ರೋಫಿ ಪಡೆದೇ ತೀರುತ್ತೇವೆ ಎಂಬ ಜಿದ್ದಿನಲ್ಲಿ ಎಲ್ಲಾ ಸ್ಪರ್ಧಿಗಳಿದ್ದಾರೆ. ಆದರೆ ಆ ಅದೃಷ್ಟ ಯಾರಿಗಿದೆ ಅನ್ನೋದೇ ಸದ್ಯದ ಕುತೂಹಲ. ಈ ಮಧ್ಯೆ ಬಿಗ್ ಬಾಸ್ ವೀಕ್ಷಕರ ಕುತೂಹಲವನ್ನ ದಿನದಿಂದ ದಿನಕ್ಕೆ ಹೆಚ್ಚಿಸ್ತಿದ್ದಾರೆ. ಬೆಳಿಗ್ಗೆ ಬಿಗ್ ಬಾಸ್ Promo ಒಂದನ್ನ ಬಿಡುಗಡೆ ಮಾಡಿದ್ದಾರೆ. ಇಂದು ರಾತ್ರಿ ಪ್ರಸಾರವಾಗಲಿರುವ ಎಪಿಸೋಡ್ಗೆ ಸಂಬಂಧಿಸಿದ ವಿಡಿಯೋ ತುಣುಕು ಇದಾಗಿದೆ. ಬಿಗ್ ಬಾಸ್ ಪ್ರತಿ ಸ್ಪರ್ಧಿಗಳನ್ನ ಪ್ರತ್ಯೇಕವಾಗಿ ಕರೆದು ಮಾತನಾಡಿಸಿದ್ದಾರೆ. ಅಂದರೆ ಸ್ಪರ್ಧಿಗಳ ಮುಂದೆ ಟ್ರೋಫಿಯನ್ನ ಇಟ್ಟು ಮನದಾಳದ ಮಾತನ್ನ ಹಂಚಿಕೊಳ್ಳುವಂತೆ ಹೇಳಿದ್ದಾರೆ. ಅಂತೆಯೇ ಪ್ರತಿ ಸ್ಪರ್ಧಿಗಳು ಟ್ರೋಫಿ ಮುಂದೆ ಬಂದು ತಮ್ಮ ಕನಸಿನ ಮನದಾಳದ ಮಾತನ್ನ ಹಂಚಿಕೊಂಡಿದ್ದಾರೆ. ಅಂದರೆ ಟ್ರೋಫಿಯ ಅಗತ್ಯತೆ ಎಷ್ಟಿದೆ ಅನ್ನೋದನ್ನ ಸ್ಪರ್ಧಿಗಳು ವಿವರಿಸಿದ್ದಾರೆ. ಅದರಲ್ಲಿ hanumanthu ಅವ್ವ, ತಾಯಿ ಗರುಡವ್ವ ಅಂತೆಲ್ಲ ಹೇಳಿದ್ದಾರೆ. ವಿಶೇಷವಾಗಿ Trivikram ಟ್ರೋಫಿ ಮುಂದೆ ಕೂತು ನಿನ್ನ ಹತ್ತಿರ ಇರುವ ಎರಡು ರೆಕ್ಕೆಯನ್ನ ನನಗೆ ಕೊಡು, ದೊಡ್ಡ ಸ್ಟಾರ್ ಆಗಿ ಬೆಳಿಬೇಕು ಎಂಬ ಆಸೆ ನನಗೆ ಇದೆ ಅಂತ ಹೇಳಿದ್ದಾರೆ. ಇನ್ನು Bhavya Gowda ಕೂಡ ಟ್ರೋಫಿ ಜೊತೆ ನನಗೆ ಬರುವ ದುಡ್ಡಿನಿಂದಲೂ ತುಂಬಾ ಉಪಯೋಗ ಇದೆ ಎನ್ನುತ್ತಾ ತಂದೆಗೆ ಆಗಿದ್ದ ನೋವನ್ನ ಹಂಚಿಕೊಂಡಿದ್ದಾರೆ. ಇನ್ನು ಇದು ಫಿನಾಲೆ ವಾರ ಆಗಿರೋದ್ರಿಂದ ಈ ವಾರ ಯಾವುದೇ ಟಾಸ್ಕ್ಗಳನ್ನ ಬಿಗ್ ಬಾಸ್ ನೀಡೋದಿಲ್ಲ. ಹೀಗಾಗಿ ನಾನಾ ರೀತಿಯ ಚಟುವಟಿಕೆಗಳನ್ನ ಬಿಗ್ ಬಾಸ್ ನೀಡ್ತಾ ಇದ್ದಾರೆ. ಅದೇ ರೀತಿ ಫಿನಾಲೆ ವಾರದ ಮೊದಲ ದಿನವೇ ಬಿಗ್ ಬಾಸ್ ಚಟುವಟಿಕೆ ಒಂದನ್ನ ನೀಡಿದ್ರು. ಈ ಚಟುವಟಿಕೆ ಪ್ರಕಾರ ಫಿನಾಲೆಗೆ ಬಂದಿದ್ದೀನಿ ಎಂಬುದನ್ನ ಕೂಗಿ ಹೇಳಬೇಕಿತ್ತು. ಈ ಬಗ್ಗೆ ಬಿಗ್ ಬಾಸ್ ಘೋಷಣೆ ಮಾಡ್ತಿದ್ದಂತೆ ಎಲ್ಲರೂ ಕೂಗಿ ಹೇಳೋಕೆ ಆರಂಭಿಸಿದ್ರು. ಬಿಗ್ ಬಾಸ್ಗೆ ಬರುವುದು ನಮ್ಮ ಕನಸಾಗಿತ್ತು ಎಂದು ಎಲ್ಲರೂ ಹೇಳಿಕೊಂಡ್ರು. ಅದರ ಜೊತೆ ಹನುಮಂತ ಮಾತ್ರ ಇದನ್ನ ಭಿನ್ನವಾಗಿ ಹೇಳಿದ್ರು. ಹನುಮಂತ ಅವರು, ಯವ್ವ ನಾನು ಫಿನಾಲೆ ತಲುಪಿದ್ದೀನಿ ಬೇ, ಈ ಸಲ ಕಪ್ ನಂದೇ ಎಂದು ಕೂಗಿ ಹೇಳಿದ್ದಾರೆ. ಅವರ ಮಾತನ್ನ ಕೇಳಿ ಎಲ್ಲರೂ ನಕ್ಕಿದ್ದಾರೆ. ಹನುಮಂತ ಅವರು ಕೂಡ ಕಪ್ ಗೆಲ್ಲುವ ಕನಸು ಕಾಣ್ತಿದ್ದಾರೆ. ಕಪ್ ಗೆದ್ದರೆ ಅವರಿಗೆ ಆರ್ಥಿಕವಾಗಿಯೂ ಸಾಕಷ್ಟು ಸಹಕಾರಿ ಆಗಲಿದೆ. ಇನ್ನು ಇಷ್ಟು ದಿನ ಬಿಗ್ ಬಾಸ್ನಲ್ಲಿ ಸ್ಪರ್ಧಿಗಳನ್ನ ನಾಮಿನೇಟ್ ಮಾಡಲು ವೋಟ್ ಮಾಡಲಾಗ್ತಿತ್ತು. ಆದರೆ ಈಗ ಸ್ಪರ್ಧಿಗಳನ್ನ ಗೆಲ್ಲಿಸೋದಕ್ಕೆ ವೋಟ್ ಮಾಡಬೇಕಿದೆ. ಜಿಯೋ ಸಿನಿಮಾ ಆಪ್ನಲ್ಲಿ ವೋಟಿಂಗ್ ಮಾಡಬಹುದು. ಸದ್ಯ ಹನುಮಂತ, Trivikram, ಮೋಕ್ಷಿತಾ, ಭವ್ಯ, ರಜತ್ ಹಾಗೂ ಮಂಜು ಫಿನಾಲೆ ವಾರದಲ್ಲಿ ಇದ್ದಾರೆ. ಈ ಪೈಕಿ ಒಬ್ಬರು ಕಪ್ ಗೆಲ್ಲಲಿದ್ದಾರೆ. ಭಾನುವಾರ ಅಂದರೆ ಜನವರಿ 26ರಂದು ಫಿನಾಲೆ ನಡೆಯಲಿದೆ.